ಭಾರತದಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನು ಜಾರಿಗೊಳಿಸಲು ಕಾರಣವೇನು? ಅಂಬೇಡ್ಕರ್ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಕಾರಣವೇನು? ಹಿಂದೂ ಕೋಡ್ ಬಿಲ್ಲನ್ನು ಹೇಗೆ ಜಾರಿಗೊಳಿಸಲಾಯಿತು? ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕೆಲವು ದಿನಗಳ ಹಿಂದೆ ಸಂಸತ್ತಿನಲ್ಲಿ ಗೃಹ ಸಚಿವ ಅಮಿತ್ ಶಾ ಮಾತನಾಡುವಾಗ ಕಾಂಗ್ರೆಸ್ ಬಿ.ಆರ್. ಅಂಬೇಡ್ಕರ್ಗೆ ಅವಮಾನ ಮಾಡಿದೆ, ಅನ್ಯಾಯ ಮಾಡಿದೆ. ಅಂಬೇಡ್ಕರ್ ಮಂಡಿಸಿದ್ದ ಹಿಂದೂ ಕೋಡ್ ಬಿಲ್ಗಾಗಿ nehru Ambedkar ಅವರನ್ನು ಹೊರಗಿಟ್ಟಿದ್ದರು ಎಂದು ಗರ್ಜಿಸಿದ್ದರು. ಹಾಗಾದರೆ ಈ ಹಿಂದೂ ಕೋಡ್ ಬಿಲ್ ಎಂದರೇನು? ಇದನ್ನು ಯಾರು ಜಾರಿಗೆ ತಂದರು ಮತ್ತು ಏಕೆ ಜಾರಿಗೆ ತಂದರು? ಭಾರತದಲ್ಲಿ ಹಿಂದೂ ಕೋಡ್ ಬಿಲ್ನ ಅವಶ್ಯಕತೆ ಇತ್ತಾ? ಹಿಂದೂ ಕೋಡ್ ಬಿಲ್ಗೂ ಅಂಬೇಡ್ಕರ್ ರಾಜೀನಾಮೆಗೂ ಏನಾದರೂ ಸಂಬಂಧ ಇತ್ತಾ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಹಿಂದೂ ಕೋಡ್ ಬಿಲ್ನ ಸಂಪೂರ್ಣ ಇತಿಹಾಸ ತಿಳಿಯುತ್ತದೆ. ನಾನು ನಿಮ್ಮ ಕೃತಿ. ಡಾ. ಬಿ.ಆರ್. ಅಂಬೇಡ್ಕರ್ ಅವರಿಗೆ ಸಚಿವ ಸ್ಥಾನ ಸಿಕ್ಕಿದ್ದು ಹೇಗೆ? ಆಗಸ್ಟ್ 15, 1947ರಲ್ಲಿ ಭಾರತ ಸ್ವಾತಂತ್ರ್ಯ ಪಡೆಯಿತು. ಸ್ವಾತಂತ್ರ್ಯ ಪಡೆದ ನಂತರ ಜವಾಹರ್ ಲಾಲ್ nehru ಅವರು ಯಾವುದೇ ಚುನಾವಣೆಗಳಿಲ್ಲದೆ, ಜನರಿಂದ ಆಯ್ಕೆಯಾಗದೆ ನೇರವಾಗಿ ಪ್ರಧಾನಿಯಾದರು. ಹಾಗೆಯೇ nehru ಕೆಲವರನ್ನು ಸಚಿವ ಸ್ಥಾನಕ್ಕಾಗಿ ನೇಮಿಸಿಕೊಂಡರು. ಸಂವಿಧಾನವು ಜಾರಿಗೆ ಬರುವವರೆಗೆ ಮತ್ತು ಚುನಾವಣೆಗಳು ನಡೆಯುವವರೆಗೆ ಸೇವೆ ಸಲ್ಲಿಸಲು ಪ್ರಧಾನಿ ಆಗಿದ್ದ nehru 15 ಸದಸ್ಯರ ಸಚಿವ ಸಂಪುಟವನ್ನು ನೇಮಿಸಿದ್ದರು. ಈ ಪೈಕಿ ಡಾ. ಬಿ.ಆರ್. ಅಂಬೇಡ್ಕರ್ ಅವರಿಗೆ ಕಾನೂನು ಮತ್ತು ನ್ಯಾಯ ಸಚಿವ ಸ್ಥಾನವನ್ನು ನೀಡಲಾಯಿತು. ಸ್ವಾತಂತ್ರ್ಯ ಪೂರ್ವದಿಂದಲೇ ಅಂಬೇಡ್ಕರ್ ಮತ್ತು nehru ಅವರು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳನ್ನು ಹೊಂದಿದ್ದರು. ಅಂಬೇಡ್ಕರ್ ಅವರಿಗೆ ತಮ್ಮ ಕ್ಯಾಬಿನೆಟ್ನಲ್ಲಿ ಸಚಿವ ಸ್ಥಾನ ಕೊಡಲು nehru ಅವರಿಗೆ ಸುತರಾಂ ಇಷ್ಟವಿರಲಿಲ್ಲ. ಅಂಬೇಡ್ಕರ್ ಅವರು ಕಾಂಗ್ರೆಸ್ನ ದಲಿತ ಧೀಮಂತ ನಾಯಕ ಬಾಬು ಜಗಜೀವನ್ ರಾಮ್ ಅವರ ಪತ್ನಿ ಇಂದ್ರಾಣಿಯ ಮೂಲಕ ಗಾಂಧೀಜಿ ಅವರನ್ನು ಸಂಪರ್ಕಿಸಿ nehru ಕ್ಯಾಬಿನೆಟ್ನಲ್ಲಿ ಸಚಿವ ಸ್ಥಾನಕ್ಕಾಗಿ ಬೇಡಿಕೆ ಇಡುತ್ತಾರೆ. ಈ ವಿಷಯವನ್ನು ಬಾಬು ಜಗಜೀವನ್ ರಾಮ್ ಅವರ ಪತ್ನಿಯಾದ ಇಂದ್ರಾಣಿ ಅವರೇ ತಮ್ಮ ಆತ್ಮಚರಿತ್ರೆಯಲ್ಲಿ ಬಹಿರಂಗಪಡಿಸಿದ್ದಾರೆ. ಗಾಂಧೀಜಿಯವರ ಆದೇಶದಂತೆ nehru ಅವರು ಡಾ. ಬಿ.ಆರ್. ಅಂಬೇಡ್ಕರ್ ಅವರಿಗೆ ಕಾನೂನು ಸಚಿವ ಸ್ಥಾನವನ್ನು ನೀಡುತ್ತಾರೆ. ಸಂಸತ್ನಲ್ಲಿ ಅಂಬೇಡ್ಕರ್ ಅವರಿಂದ ಹಿಂದೂ ಕೋಡ್ ಬಿಲ್ ಪ್ರಸ್ತಾಪ. ಸಚಿವ ಸ್ಥಾನವನ್ನು ಸ್ವೀಕರಿಸಿದ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಅನ್ನು 1948ರ ಏಪ್ರಿಲ್ನಲ್ಲಿ ಸಂಸತ್ತಿನ ಮುಂದೆ ಇಡುತ್ತಾರೆ. 1950 ಜನವರಿಯಲ್ಲಿ ಸಂವಿಧಾನ ಜಾರಿಗೆ ಬಂದ ನಂತರ ಅಂಬೇಡ್ಕರ್ ಪ್ರಸ್ತಾಪಿಸಿದ್ದ ಹಿಂದೂ ಕೋಡ್ ಬಿಲ್ ಕಳೆದು ಹೋಯಿತೆಂದು ಅಂಬೇಡ್ಕರ್ಗೆ ತಿಳಿಸುತ್ತಾರೆ. ಇದರಿಂದಾಗಿ ಅಸಮಾಧಾನಗೊಂಡ ಅಂಬೇಡ್ಕರ್ ರವರು 1951ರಲ್ಲಿ ಸಂಸತ್ತಿನಲ್ಲಿ ಪುನಃ ಹಿಂದೂ ಕೋಡ್ ಬಿಲ್ ಅನ್ನು ಮರುಮಂಡಿಸುತ್ತಾರೆ. ಹಿಂದೂ ಕೋಡ್ ಬಿಲ್ಗೆ ವಿರೋಧ.
ಡಾ. ಬಿ.ಆರ್. ಅಂಬೇಡ್ಕರ್ ಅವರು ಮಂಡಿಸಿದ್ದ ಹಿಂದೂ ಕೋಡ್ ಬಿಲ್ಗೆ ವ್ಯಾಪಕ ವಿರೋಧ ಕೇಳಿ ಬರುತ್ತದೆ. ಕಾಂಗ್ರೆಸ್ ಸದಸ್ಯರಿಂದಲೇ ಈ ಬಿಲ್ಗೆ ವಿರೋಧ ವ್ಯಕ್ತವಾಗುತ್ತದೆ. ಸಂಸತ್ತಿನ ಒಳ ಮತ್ತು ಹೊರಗೆ ವಿರೋಧ ಕೇಳಿಬರುತ್ತದೆ. ಮಸೂದೆಯನ್ನು ಹಿಂದೂಗಳಿಗೆ ಮಾತ್ರ ಸೀಮಿತಗೊಳಿಸಲಾಗಿದೆ ಮತ್ತು ಎಲ್ಲಾ ಸಮುದಾಯಗಳಿಗೆ ಏಕೆ ವಿಸ್ತರಿಸಿಲ್ಲ ಎಂಬ ಪ್ರಶ್ನೆಗಳು ಕೇಳಿಬರುತ್ತವೆ. ರಾಜಕೀಯವಾಗಿ ಶ್ಯಾಮಪ್ರಸಾದ್ ಮುಖರ್ಜಿಯಂತಹ ನಾಯಕರು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾಳಜಿಯನ್ನು ಉಲ್ಲೇಖಿಸಿ ಸಂಸತ್ತಿನೊಳಗೆ ಮಸೂದೆಯನ್ನು ವಿರೋಧಿಸಿದರು. ಸಾರ್ವಜನಿಕರ ಪ್ರತಿಭಟನೆಯೂ ಕಂಡುಬಂತು. ಹಿಂದೂ ಕೋಡ್ ಬಿಲ್ ಎಂದರೇನು? ಎಲ್ಲೆಡೆಯೂ ವಿರೋಧ ಕೇಳಿ ಬರುತ್ತಿದ್ದ ಈ ಹಿಂದೂ ಕೋಡ್ ಬಿಲ್ ಎಂದರೇನು? ಯಾಕಾಗಿ ಈ ವಿರೋಧ? ಈ ಬಿಲ್ನಲ್ಲಿ ಅಂತಹದ್ದು ಏನಿತು ಎಂದು ನೋಡೋಣ. ಅಂಬೇಡ್ಕರ್ ಅವರು ಮಂಡಿಸಿದ್ದ ಈ ಮಸೂದೆಯು ಹಿಂದೂ ಕೌಟುಂಬಿಕ ಕಾನೂನುಗಳಿಗೆ ಹಲವಾರು ಸುಧಾರಣೆಗಳನ್ನು ಪ್ರಸ್ತಾಪಿಸುತ್ತದೆ. ಬಿ.ಆರ್. ಅಂಬೇಡ್ಕರ್ ಅವರು ಮಸೂದೆಯ ಮೂಲಕ ಹಿಂದೂ ವೈಯಕ್ತಿಕ ಕಾನೂನಿನ ಹಲವಾರು ಅಂಶಗಳನ್ನು ಸುಧಾರಿಸಲು ಪ್ರಯತ್ನಿಸಿದರು. ಹಿಂದೂ ಕೋಡ್ ಬಿಲ್ ಅನ್ನು ಸಂವಿಧಾನಕ್ಕೆ ಅನುಗುಣವಾಗಿ ಹಿಂದೂ ಸಮಾಜದಲ್ಲಿ ಸಮಾನತೆಯನ್ನು ತರಲು ಉದ್ದೇಶಿಸಲಾಗಿತ್ತು. ಹೆಣ್ಣು ಮಕ್ಕಳು ಮತ್ತು ವಿಧವೆಯರಿಗೆ ಕೌಟುಂಬಿಕ ಸಮಾನತೆ, ಉತ್ತರಾಧಿಕಾರದ ಹಕ್ಕುಗಳು, ಹಿಂದೂ ಪುರುಷರಿಗೆ ಬಹುಪತ್ನಿತ್ವ ನಿಷೇಧ, ಹಿಂದೂ ಸಮುದಾಯದಲ್ಲಿ ವಿಚ್ಛೇದನ ಪ್ರಕ್ರಿಯೆ ಜಾರಿ, ಆಸ್ತಿಗೆ ಜನ್ಮಸಿದ್ಧ ಹಕ್ಕನ್ನು ತೆಗೆದುಹಾಕುವುದು, ವಿಧವೆಯರಿಗೆ ಪುನರ್ವಿವಾಹಕ್ಕೆ ಅವಕಾಶ ಕೊಡುವುದು, ಅಂತರ್ಜಾತಿ ವಿವಾಹಕ್ಕೆ ಅವಕಾಶ, ಹೆಣ್ಣು ಮಕ್ಕಳಿಗೆ 18 ವರ್ಷದ ನಂತರವೇ ಮದುವೆಗೆ ಅವಕಾಶ, ಹೆಣ್ಣು ಮಕ್ಕಳಿಗೂ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಪಾಲು, ಲಿಂಗ ಭೇದವಿಲ್ಲದೆ ಎಲ್ಲರನ್ನೂ ಸಮಾನವಾಗಿ ನೋಡುವುದು, ಅಸ್ಪೃಶ್ಯತೆಯನ್ನು ತೊಡೆದು ಹಾಕುವುದು, ಇವೆಲ್ಲವೂ ಹಿಂದೂ ಕೋಡ್ ಬಿಲ್ನಲ್ಲಿ ಇರುವ ಅಂಶಗಳಾಗಿತ್ತು. ಈ ಮಸೂದೆಗೆ ವಿರೋಧ ಕೇಳಿ ಬರಲು ಮುಖ್ಯ ಕಾರಣವೆಂದರೆ ಕೇವಲ ಹಿಂದೂಗಳಿಗೆ ಮಾತ್ರ ಈ ಮಸೂದೆ ಏಕೆ? ಇತರ ಧರ್ಮೀಯರಿಗೆ ಯಾಕಿಲ್ಲ? ಹಿಂದೂಗಳಿಗೆ ಕಾನೂನಿನ ಮುಖಾಂತರ ಈ ಮಸೂದೆಯನ್ನು ತರುತ್ತೀರಿ ಎಂದಾದರೆ ಇತರ ಧರ್ಮಗಳಿಗೂ ಕೂಡ ಈ ಮಸೂದೆಯನ್ನು ತನ್ನಿ ಎಂಬುದಾಗಿತ್ತು. ಈ ಬಿಲ್ಲನ್ನು ಜಾರಿಗೆ ತರಲು ಅಂಬೇಡ್ಕರ್ ಅವರು ಜನರಿಂದ ನೇರವಾಗಿ ಚುನಾಯಿತರಾಗಿಲ್ಲ. ಹಿಂದೂ ಕೋಡ್ ಬಿಲ್ನಂತಹ ವೈಯಕ್ತಿಕ ಕಾನೂನನ್ನು ಜಾರಿಗೆ ತರಲು ಅಂಬೇಡ್ಕರ್ ಅವರಿಗೆ ಯಾವ ಅಧಿಕಾರವಿದೆ ಎಂದು ಪ್ರಶ್ನಿಸಲಾಗಿತ್ತು. ಅಖಿಲ ಭಾರತೀಯ ರಾಮ ರಾಜ್ಯ ಪರಿಷತ್ ಸಂಸ್ಥಾಪಕ ಕರ್ಪಾತ್ರಿ ಮಹಾರಾಜ್ ಅವರು ಹಿಂದೂ ಮಹಾಸಭಾ ಮತ್ತು ರಾಷ್ಟ್ರೀಯ ಸ್ವಯಂಸೇವಕ ಸಂಘ ನಂತಹ ಸಂಘಟನೆಗಳ ಬೆಂಬಲದೊಂದಿಗೆ ಪ್ರತಿಭಟನೆಗಳನ್ನು ನಡೆಸಿದರು. ಕರ್ಪಾತ್ರಿ ಮಹಾರಾಜ್ ಅವರು ಅಂಬೇಡ್ಕರ್ ಅವರಿಗೆ ಮಸೂದೆಯ ಬಗ್ಗೆ ಸಾರ್ವಜನಿಕ ಚರ್ಚೆಗೆ ಸವಾಲು ಹಾಕುತ್ತಾರೆ. ಅಂತಿಮವಾಗಿ ಸಂಸತ್ತಿನಲ್ಲಿ ಹಿಂದೂ ಕೋಡ್ ಬಿಲ್ ಮೇಲಿನ ಚರ್ಚೆ ಪ್ರಾರಂಭವಾದಾಗ ಕಾಂಗ್ರೆಸ್ ತನ್ನ ಸದಸ್ಯರಿಗೆ ಪಕ್ಷದ ವಿಪ್ ನೀಡದೆ ಮುಕ್ತವಾಗಿ ಮತ ಚಲಾಯಿಸಲು ಅನುಮತಿ ನೀಡಿತು. ಆದರೆ ಸಂಸತ್ತಿನ ಒಳಗೂ ಹೊರಗೂ ಈ ಮಸೂದೆಯ ಬಗ್ಗೆ ವಿರೋಧ ಕಂಡುಬರುತ್ತದೆ. ಹಿಂದೂ ಕೋಡ್ ಬಿಲ್ಗೆ ಒಳಗೆ ಮತ್ತು ಹೊರಗೆ ವಿರೋಧವಿರುವುದರಿಂದ ನೀವು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು nehru Ambedkar ಅವರಿಗೆ ಪತ್ರ ಬರೆಯುತ್ತಾರೆ.
ಅಂಬೇಡ್ಕರ್ ರಾಜೀನಾಮೆ. 1951ರಲ್ಲಿ ಚುನಾವಣೆಗಳು ಸಮೀಪಿಸಿದಾಗ ಸಾರ್ವಜನಿಕ ವಿರೋಧದಿಂದಾಗಿ ಜವಾಹರ್ ಲಾಲ್ nehru ಅವರು ಈ ಬಿಲ್ಲನ್ನು ಪಕ್ಕಕ್ಕೆ ತಳ್ಳಿ ಹಾಕುತ್ತಾರೆ. ಈ ನಿರ್ಧಾರವು ಅಂಬೇಡ್ಕರ್ ಅವರನ್ನು ತೀವ್ರವಾಗಿ ಅಸಮಾಧಾನಗೊಳಿಸಿತು. ಅವರು ಹಿಂದೂ ಕೋಡ್ ಬಿಲ್ ಅನ್ನು ಅಂಗೀಕರಿಸುವುದು ಸಂವಿಧಾನಕ್ಕಿಂತ ಹೆಚ್ಚಿನ ಸಂತೋಷವನ್ನು ತರುತ್ತದೆ ಎಂದು ನಂಬಿದ್ದರು. ಭ್ರಮನಿರಸನಗೊಂಡ ಅಂಬೇಡ್ಕರ್ ಸೆಪ್ಟೆಂಬರ್ 1951ರಲ್ಲಿ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರಿಗೆ ರಾಜೀನಾಮೆ ಸಲ್ಲಿಸುತ್ತಾರೆ. ಅಂಬೇಡ್ಕರ್ ರಾಜೀನಾಮೆಯ ನಂತರ ಅವರ ವಿದಾಯದ ಭಾಷಣ ಹೀಗಿತ್ತು: ಅಂತಿಮವಾಗಿ ನಾನು ರಾಜೀನಾಮೆ ನೀಡುವ ನಿರ್ಧಾರಕ್ಕೆ ಬಂದಿದ್ದೇನೆ. ಈ ಮಸೂದೆಯನ್ನು 11 ಏಪ್ರಿಲ್ 1947ರಂದು ಈ ಸದನದಲ್ಲಿ ಮಂಡಿಸಲಾಯಿತು. ನಂತರ 4 ವರ್ಷಗಳ ಜೀವಿತಾವಧಿಯಲ್ಲಿ ಅದನ್ನು ಜಾರಿಗೆ ತರಲಾರದೆ ಕೊಲ್ಲಲಾಯಿತು. ಅಂಬೇಡ್ಕರ್ ಅವರು ತಮ್ಮ ಸಂಪುಟಕ್ಕೆ ರಾಜೀನಾಮೆ ನೀಡಿದ ನಂತರ ಜವಾಹರಲಾಲ್ nehru ಅವರು ಸಂಭ್ರಮಾಚರಣೆ ಮಾಡಿದ್ದರು. nehru ಅವರು ವಿದೇಶದಲ್ಲಿರುವ ಜನರಿಗೆ ಹೆಮ್ಮೆಯಿಂದ ಬರೆಯುತ್ತಿದ್ದರು. ಅಂಬೇಡ್ಕರ್ ಅವರು ಇನ್ನು ಮುಂದೆ ಸಚಿವ ಸಂಪುಟದಲ್ಲಿಲ್ಲ ಎಂದು ಸಂತೋಷ ವ್ಯಕ್ತಪಡಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಹಿಂದೂ ಕೋಡ್ ಬಿಲ್ ಜಾರಿಗೆ. ಅಂಬೇಡ್ಕರ್ ಅವರ ಹಿಂದೂ ಕೋಡ್ ಬಿಲ್ ಅನ್ನು ಸಂಪೂರ್ಣವಾಗಿ ಬದಿಗಿಟ್ಟರು. ನಂತರ 4 ಪ್ರತ್ಯೇಕ ಕಾನೂನುಗಳಾಗಿ ಪರಿಚಯಿಸಲಾಯಿತು. ಇದನ್ನು nehru ಬೆಂಬಲಿಸುತ್ತಾರೆ. 1951, 1952ರಲ್ಲಿ ನಡೆದ ಮೊದಲ ಲೋಕಸಭಾ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ಸಾಧಿಸಿದ ನಂತರ ಅಂಬೇಡ್ಕರ್ ಮಸೂದೆಯ ಅಂಶಗಳ ಆಧಾರದ ಮೇಲೆ ಹಿಂದೂ ವಿವಾಹ ಕಾಯಿದೆ, ಹಿಂದೂ ಉತ್ತರಾಧಿಕಾರ ಕಾಯಿದೆ, ಹಿಂದೂ ಅಲ್ಪಸಂಖ್ಯಾತ ಮತ್ತು ಪಾಲಕತ್ವ ಕಾಯಿದೆ ಮತ್ತು ಹಿಂದೂ ದತ್ತು ಮತ್ತು ನಿರ್ವಹಣೆ ಕಾಯಿದೆಗಳನ್ನು ಜಾರಿಗೊಳಿಸಲಾಯಿತು. ಅಂತಿಮವಾಗಿ 1958ರ ಹೊತ್ತಿಗೆ ಹಿಂದೂ ಕೋಡ್ ಬಿಲ್ ಅನ್ನು ಜಾರಿಗೊಳಿಸಲಾಯಿತು. nehru ಅವರು ಹಿಂದೂ ಕೋಡ್ ಬಿಲ್ನ ಭಾಗಗಳನ್ನು ಅನುಷ್ಠಾನಗೊಳಿಸುವುದರ ಕುರಿತು ಪ್ರತಿಕ್ರಿಯಿಸಿದ್ದ ಅಂಬೇಡ್ಕರ್, ಹಿಂದೂ ಕಾನೂನು ಸುಧಾರಣೆಗಾಗಿ ಜವಾಹರ್ ಲಾಲ್ nehru ಅವರು ತೆಗೆದುಕೊಂಡಿರುವ ನಿರ್ಧಾರಕ್ಕೆ ಸಂತೋಷವಿದೆ ಎಂದು ಹೇಳಿದ್ದರು. ಹಿಂದೂ ಕೋಡ್ ಬಿಲ್ಗೋಸ್ಕರ ಅಂಬೇಡ್ಕರ್ ಅವರು nehru ಕ್ಯಾಬಿನೆಟ್ಗೆ ರಾಜೀನಾಮೆ ನೀಡಿದ್ದರೂ ಕೂಡ ನಂತರವಾಗಿ ಅಂಬೇಡ್ಕರ್ ರ ಕನಸಿನ ಕೂಸಾದ ಹಿಂದೂ ಕೋಡ್ ಬಿಲ್ ಅನ್ನು ಯಶಸ್ವಿಯಾಗಿ ಜಾರಿಗೊಳಿಸಲಾಯಿತು. ಅಂಬೇಡ್ಕರ್ ಅವರು ಹಿಂದೂ ವಿರೋಧಿಯಾಗಿದ್ದರೂ ಹಿಂದೂ ಕೋಡ್ ಬಿಲ್ ಬಗ್ಗೆ ಅವರಿಗೆ ಆಸಕ್ತಿ ಏಕೆ ಬೇಕಾಗಿತ್ತು? ಹಿಂದೂ ವಿರೋಧಿ ಅಂಬೇಡ್ಕರ್ ಮಂಡಿಸಿದ್ದ ಈ ಮಸೂದೆಯನ್ನು ನಾವೇಕೆ ಒಪ್ಪಿಕೊಳ್ಳಬೇಕು ಎಂಬುದರ ಕುರಿತಾಗಿ ಇಂದಿಗೂ ಹಲವಾರು ಜನ ಪ್ರಶ್ನೆಗಳನ್ನು ಕೇಳುತ್ತಾರೆ. ಸ್ನೇಹಿತರೆ, ಅಂಬೇಡ್ಕರ್ ಈ ಬಿಲ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಮಸೂದೆಯಿಂದಾಗಿರುವ ಲಾಭನಷ್ಟಗಳೇನು? ಭಾರತೀಯ ಹಿಂದೂಗಳಿಗೆ ಈ ಮಸೂದೆಯು ಅವಶ್ಯಕತೆ ಇತ್ತಾ? ಕೇವಲ ಹಿಂದೂ ಕೋಡ್ ಬಿಲ್ ಅಷ್ಟೇ ಅಲ್ಲದೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಅನ್ನು ಜಾರಿಗೆ ತರಬೇಕಾ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.